ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಇವತ್ತು ಒಂದು ಗಸಗಸೆ ಪಾಯಸ, ಜಾಸ್ತಿ ಬಾದಾಮಿ ಹಾಕ್ಬಿಟ್ಟು, ತಮ್ಮ ಕೋಲ್ಡ್ ಆಗಿರೋರಿಗೆ ತಂಪಾಗುತ್ತೆ, ಮತ್ತು ದೇಹಕ್ಕೆ ತುಂಬ ಆರೋಗ್ಯ ಕೊಡುತ್ತೆ, ನಮಗೆ ತುಂಬ ಒಳ್ಳೆಯದು ಅಂದರೆ ತುಂಬ ಒಳ್ಳೆಯದು. ಹೇಗೆ ಮಾಡೋದಂತ ಫಟಾಫಟ್ ಅಂತ ನೋಡೋಣ ಬನ್ನಿ. ಅದಕ್ಕೆ ಮೊದಲನೇದಾಗಿ ಏನು ಬೇಕು ಅಂದರೆ, ನಾನು ಸ್ವಲ್ಪ ಊಟದಕ್ಕಿ ತೊಗೊಂಡಿದ್ದೀನಿ, ಒಂದು ನಾಲ್ಕು ಟೀ ಸ್ಪೂನು. ಗಸಗಸೆ ತೊಗೊಂಡಿದ್ದೀನಿ, ಸ್ವಲ್ಪ ಜಾಸ್ತಿ ಗಸಗಸೆ ತೊಗೊಂಡಿದ್ದೀನಿ. ಏಲಕ್ಕಿ ಬೇಕು, ಕೊಬ್ಬರಿ ಬೇಕು, ಒಣ ಕೊಬ್ಬರಿನೇ ಬೇಕು. ನಾನು ಬಾದಾಮಿನ ನೀರಲ್ಲಿ ಕುದಿಸಿಟ್ಕೊಂಡಿದ್ದೀನಿ. ರಾತ್ರಿನೇ ನೆನೆ ಹಾಕಿದ್ರೆ ಆಗುತ್ತೆ, ಆದರೆ ನಾನು ಇವಾಗ ಅರ್ಜೆಂಟಾಗಿ ಮಾಡ್ತಿರೋದ್ರಿಂದ ನೀರಲ್ಲಿ ಕುದಿಸಿಟ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಸಿಪ್ಪೆ ತೆಗೆಯೋದಕ್ಕೋಸ್ಕರ. ಬೆಲ್ಲ ಬೇಕು, ಇಷ್ಟು ಬೇಕು. ಇವಾಗ ಒಂದು ಸ್ಟವ್ ಅಂಟಿಸ್ಕೊಳ್ಳೋಣ. ಸ್ಟವ್ ಅಂಟಿಸ್ಕೊಂಡು ನಾವು ಗಸಗಸೆನ ಅಕ್ಕಿನ ಸ್ವಲ್ಪ ಹುರ್ಕೊಳ್ಬೇಕು. ನಾನು ಅಕ್ಕಿನ ಹುರ್ಕೊಳ್ತೀನಿ ಫಸ್ಟು. ಸ್ವಲ್ಪ ಹುರ್ಕೊಳ್ಬೇಕು, ತುಂಬ ಕೆಂಪಲ್ಲ. ನೋಡಿ, ಸಣ್ಣ ಉರಿಲಿ ಇಟ್ಕೊಂಡು ಹುರ್ಕೊಳ್ತೀನಿ. ಅದು ಹುರಿಯೋ ಅಷ್ಟೊತ್ತಿಗೆ ಇದನ್ನು ಸಿಪ್ಪೆ ತೆಕ್ಕೊಂಬಿಡೋಣ ನಾವು. ನಾಲ್ಕು ಏಲಕ್ಕಿ ಹಾಕ್ಕೊಳ್ತೀನಿ. ಏಲಕ್ಕಿ ಮುಂದೆ ಇದ್ದರೆ ಚೆನ್ನಾಗಿರುತ್ತೆ ಗಮ್ ಅಂತ. ಕಾಯಿ ನಾನು ನೋಡಿ ಕೊಬ್ಬರಿ ಹೆಚ್ಕೊಳ್ತೀನಿ. ಮಿಕ್ಸಿಗೆ ಹಾಕ್ಕೊಳ್ಳೋಕ್ಕೆ ನೀವು ತುರ್ಕೊಂಡ್ರೂ ಆಗುತ್ತೆ. ಅರ್ಜೆಂಟಾಗಿ ಮಾಡಿರೋ ಮಾಡೋದ್ರಿಂದ ತುರ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ. ಹೆಂಗೂ ನಾವು ಮಿಕ್ಸಿಗೆ ಹಾಕೋದಲ್ವ, ತುಂಬ ಒಳ್ಳೆಯದಿದು ಆರೋಗ್ಯಕ್ಕೆ. ಮತ್ತು ಹಾರ್ಟ್ ಪ್ರಾಬ್ಲಮ್ ಇರೋರ್ಗೂ ತುಂಬ ಒಳ್ಳೆಯದು ಅಂತಾರೆ ಗಸಗಸೆ ಬಾದಾಮಿ ಅಕ್ಕಿ ಹಾಕಿ ರುಬ್ಬಿರೋ ಪಾಯಸ. ನನಗೆ ಒಳ್ಳೆಯದು ಅಂತ ಗೊತ್ತು, ಆದರೆ ಅಷ್ಟೆಲ್ಲ ನಾನು ಯಾಕಂದರೆ ನಾನು ಓದಿಲ್ಲ, ನನಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಏನು ನಾನು ಮಾಡ್ತೀನಿ ಅದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಳ್ಳೆಯದು ಅಂತ ಹೇಳಿ ಹೇಳಿ ಅಕ್ಕಿನ ಅಕ್ಕಿ ಇಟ್ಟಿರೋದು ಮರಿಬೇಡಿ, ಅಕ್ಕಿನ ಹಾಗೆ ತಿರುಗಿಸ್ಕೊಳ್ಳಿ. ಬೇಗ ಬೇಗ ಮಾಡ್ಬೋದು ಎಲ್ಲ ನಾವು ತೆಗೆದಿಟ್ಕೊಂಬಿಟ್ರೆ. ನೋಡಿ, ಕೊಬ್ಬರಿಗೆ ಹೆಚ್ಚಿಟ್ಕೊಂಡೆ, ಅಕ್ಕಿ ಇಷ್ಟ ಆದರೆ ಸಾಕು. ಇವಾಗ ಇದನ್ನು ಒಂದು ಬಟ್ಲಿಗೆ ತೆಗೆದಿಟ್ಕೊಳ್ಳೋಣ. ಇವಾಗ ಗಸಗಸೆ ಹುರ್ಕೊಳ್ಳೋಣ. ಇದೆ ಇದಕ್ಕೆ ಗಸಗಸೆ ಹುರ್ಕೊಳ್ಳೋ ಅಷ್ಟೊತ್ತಿಗೆ ಇದನ್ನು ಸಿಪ್ಪೆ ತಕ್ಕೊಳ್ಬೇಕು. ಬಾದಾಮಿದು ಸಿಪ್ಪೆ ತಿನ್ನಬಾರ್ದು ಅಂತಾರೆ. ಆಮೇಲೆ ನೋಡಿ, ನೀರಲ್ಲಿ ಎರಡು ನಿಮಿಷ ಕುದಿಸಿದ್ರೆ ಎರಡು ಕೈಯಲ್ಲೂ ನಾವು ಅವರೆಕಾಯಿ ತಿಕ್ತೀವಲ್ಲ ಹಾಗೆ ತಿಕ್ಬೋದು. ಮತ್ತು ಏನಂದರೆ ಇದು ಸಿಪ್ಪೆ ಸಿಪ್ಪೆ ಸಿಗುತ್ತೆ. ನಾವು ಇದು ಮಾಡಬೇಕಾದ್ರೆ, ಪಾಯಸ ಕುಡಿಬೇಕಾದ್ರೆ ಸಿಪ್ಪೆ ನೈಸಾಗ್ಬಿಟ್ರೆ ಸಿಪ್ಪೆ ಸಿಪ್ಪೆ ಸಿಗುತ್ತೆ, ಮತ್ತು ಸಿಪ್ಪೆ ತಿನ್ನಬಾರ್ದು ಅಂತ ಹೇಳ್ತಾರೆ. ನೋಡಿ, ಇದನ್ನ ಫುಲ್ಲು ತೆಕ್ಕೊಂಬಿಡೋಣ. ನೀವು ಬಾದಾಮಿ ಎಷ್ಟು ಹಾಕ್ತೀರಾ ಅಷ್ಟು ಒಳ್ಳೆಯದು, ಅಷ್ಟು ಚೆನ್ನಾಗಿರುತ್ತೆ.
ನೋಡಿ, ಗಸಗಸೆ ಇಷ್ಟು ಹುರ್ಕೊಂಡ್ರೆ ಸಾಕು, ಎಲ್ಲ ರೆಡಿ ಆಯಿತು. ಇದೊಂದು ಸಿಪ್ಪೆ ತಕ್ಕೊಳ್ಳೋದು. ನೋಡಿ ಎಷ್ಟು ಸಿಪ್ಪೆ ಬಂತು. ಇವಾಗ ಇದಕ್ಕೆ ಗಸಗಸೆ ಹಾಕ್ಕೊಬೇಕು. ಎಷ್ಟು ನಿಮಗೆ ನೈಸಾಗಿ ರುಬ್ಕೊಳ್ಳೋಕೆ ಸಾಧ್ಯನೋ ಅಷ್ಟು ನೈಸಾಗಿ ರುಬ್ಕೊಳ್ಬೇಕು, ಗಂಧ ಥರ ರುಬ್ಕೊಳ್ಬೇಕು ಇದನ್ನು. ಇಷ್ಟು ಮಾತ್ರ ಇಷ್ಟು ಮಾತ್ರ ನಾನಿವಾಗ ರುಬ್ಕೊಂಡು ಬರ್ತೀನಿ. ನೋಡಿ, ಎಷ್ಟು ಸಾಧ್ಯನೋ ಅಷ್ಟು ಗಟ್ಟಿಗೆ ಅಷ್ಟು ನೈಸಾಗಿ ರುಬ್ಕೊಬೇಕು. ಆಮೇಲೆ ಅಕ್ಕಿ ಹಾಕ್ಕೊಳ್ಬೇಕು. ಇದು ನೈಸಾಗಿ ಆಗೋಗಲಿ. ಆಮೇಲೆ ಅಕ್ಕಿ ತುಂಬ ನೈಸಾಗಬಾರ್ದು, ಅಕ್ಕಿ ಸ್ವಲ್ಪ ತರ್ತರಿ ಇರಬೇಕು. ನೋಡಿ, ನಾನು ನೀರು ಹಾಕ್ಕೊಳ್ಳಿಲ್ಲ, ಫಸ್ಟು ಈ ಥರ ರುಬ್ಕೊಂಬಿಡ್ತೀನಿ, ಎಲ್ಲ ಪುಡಿಯಾಗಿರುತ್ತೆ. ಆಮೇಲೆ ನಾವು ಎಷ್ಟು ಬೇಕು ಅಷ್ಟಷ್ಟು ನೀರು ಹಾಕ್ಕೊಂಡು ಗಟ್ಟಿಗೆ ರುಬ್ಕೊಂಡ್ರೆ ಬೇಗ ನಮಗೆ ನೈಸಾಗುತ್ತೆ. ಇದೊಂದು ಟಿಪ್ಸು. ನೋಡಿ, ಈ ಥರ ನೈ ನೈಸಾಗುವಾಗ ಲಾಸ್ಟಲ್ಲಿ ಒಂದು ಸುತ್ತು ಅಕ್ಕಿ ಹಾಕಿ ರುಬ್ಕೊಳ್ಳಿ. ಅಕ್ಕಿ ಈ ರವೆ ರವೆ ಥರ ಆದರೆ ಸಾಕು ನಮಗೆ, ತುಂಬ ನೈಸಾಗೋದು ಬೇಡ ಅಕ್ಕಿ. ನೀವು ಯಾವ ಪಾತ್ರೆ ಇಟ್ಕೊಂಡಿದ್ದೀರಾ ಆ ಪಾತ್ರೆಗೆಲ್ಲ ಹಾಕ್ಕೊಳ್ಳಿ. ನೀರು ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ನೀರು ಹದ ಎಷ್ಟು ಬೇಕು. ಇದು ಸ್ವಲ್ಪ ತೀರ ಗಟ್ಟಿನೂ ಇರಬಾರ್ದು, ತೀರಾ ತೆಳುನೂ ಇರಬಾರ್ದು, ಆಗಿರಬೇಕು. ನೋಡಿ, ಇಷ್ಟು ಹದ ಇದ್ದರೆ ಸಾಕು. ಇವಾಗ ನಾವು ಬೆಲ್ಲ ಬೇರೆ ಹಾಕ್ತೀವಲ್ಲ, ಸ್ವಲ್ಪ ನೀರಾಗುತ್ತೆ. ನೋಡಿ, ಇನ್ನೇನು ಹಾಕೋದು ಬೇಡ ಇದಕ್ಕೆ. ನೀವು ಒಗ್ಗರಣೆ ಅಂತ ಹೇಳಿ ಗೋಡಂಬಿ, ದ್ರಾಕ್ಷಿ ಅವೆಲ್ಲ ಏನೂ ಹಾಕೋದು ಬೇಡ. ಇದು ಕುದೀಲಿ. ಇದಕ್ಕೆ ನಾವು ಇವಾಗ ಬೆಲ್ಲ ಹಾಕ್ಕೊಂಬಿಡೋಣ. ಬೆಲ್ಲ ನೀವು ಎಷ್ಟು ಮಾ ಜನಕ್ಕೆ ಮಾಡ್ತೀರಾ ಅದ್ರ ಮೇಲೆ ನಾವು ಹೇಳೋಕ್ಕಾಗಲ್ಲ. ಸಿಹಿ ಒಬ್ರೊಬ್ಬರು ಸಿಹಿ ಕಡಿಮೆ ತಿಂತಾರೆ, ಒಬ್ರೊಬ್ಬರು ಸಿಹಿ ಜಾಸ್ತಿ ತಿಂತಾರೆ. ನಾನೊಂದು ಎರಡು ಮೂರು ಅಚ್ಚನ್ನ ಕುಟ್ಟಿ ಪುಡಿ ಮಾಡಿಟ್ಕೊಂಡಿರ್ತೀನಿ ನೋಡಿ. ಇದಕ್ಕೆ ಬೆಲ್ಲ ಹಾಕಬೇಕು, ಇಲ್ದಿರೆ ಕೆಂಪು ಕಲ್ಲು ಸಕ್ಕರೆ ಹಾಕಿ, ಬೇರೆ ಏನೂ ಹಾಕಬೇಡಿ. ಸಿಹಿ ಸ್ವಲ್ಪ ಮುಂದೆ ಇರಬೇಕು. ನನಗೆ ಏನೇ ಸ್ವೀಟ್ ಮಾಡಿದ್ರೂ ಸ್ವಲ್ಪ ಮುಂದೆ ಇಷ್ಟ, ಮುಂದೆ ನೋಡಿ. ಇದು ಸ್ವಲ್ಪ ಕುದಿ ಬಂದರೆ gasagasepayasa ರೆಡಿ. ನೋಡಿ, ಎಷ್ಟು ಚೆನ್ನಾಗಿ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಬಾದಾಮಿನೇ ಜಾಸ್ತಿ ಹಾಕಿರೋದ್ರಿಂದ ತುಂಬ ಬಾದಾಮಿ, ಗಸಗಸೆ, ಕೊಬ್ಬರಿ ತುಂಬ ಒಳ್ಳೆಯದು ನಮಗೆ. ನೋಡಿ, ಕುದೀಲಿ ಇದು. ನೋಡಿ, ಇಷ್ಟು ಕುದಿ ಬಂದರೆ ಸಾಕು, ನಮ್ಮದು gasagasepayasa ready ಆಯಿತು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಆಫ್ ಮಾಡ್ಕೊಳ್ತೀನಿ, ಮುಚ್ಚಿಡೋಣ. ನೋಡಿ, gasagasepayasa ready ಆಯಿತು. ಈ ಥರ ಇದು ನಮಗೆ ಬಾಯಿಗೆ ಬಾಯಿಗೆ ಅಕ್ಕಿ ಸಿಗ್ತಾ ಇರುತ್ತೆ. ನಾವು ಅಕ್ಕಿನ ಅಷ್ಟು ನೈಸಾಗಿ ರುಬ್ಕೊಂಡಿಲ್ವಲ್ಲ ನೋಡಿ, ತುಂಬ ಒಳ್ಳೆಯದು, ತುಂಬ ಹೆಲ್ದಿ. ಒಂದು ಸರಿ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಮಾಡಿ ನನ್ನ ಕಮೆಂಟಲ್ಲಿ ಹೇಳಿ ಹೇಗೆ ಬಂತು ಅಂತ ಒಂದು ಸರಿ ಹೇಳಿ. ಯಾರಾದರೂ ಮನೆಗೆ ನೆಂಟರು ಬಂದಾಗಲೂ ನೀವು ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನೀವೇ ಮಾಡ್ಕೊಂಡು ಕುಡಿಬೋದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬಾದಾಮಿ, ಗಸಗಸೆ, ಏಲಕ್ಕಿ, ಆಮೇಲೆ ಕೊಬ್ಬರಿ, ಬೆಲ್ಲ ನೋಡಿ ಯಾವ ಥರ ಬಂದಿದೆ, ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದು gasagasepayasa. ರಾತ್ರಿ ಹೊತ್ತು ಮಾಡ್ಕೊಂಡು ಕುಡಿದ್ರೆ ಆರಾಮಾಗಿ ನಿದ್ದೆ ಬರುತ್ತೆ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ರಿ, ಏನು ಮಾಡಬೇಕು? ಇಷ್ಟ ಆದರೆ ಒಂದು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು. ಇಷ್ಟೊತ್ತು ನನ್ನ ವೀಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.